ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಬಾಬಾ ಸಾಹೇಬ್ ಡಾಕ್ಟರ್ BR ಅಂಬೇಡ್ಕರ್ ಕೆ ಬೋಲೋ, ಬಾಬಾ ಸಾಹೇಬ್ ಡಾಕ್ಟರ್ BR ಅಂಬೇಡ್ಕರ್ ಕೆ ಜೈ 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 ಭೀಮ್, ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್. ಗೆಲ್ಲೋ ತನಕ ಹೋರಾಟ,
ಹೋರಾಟ, ಹೋರಾಟ,
ಗೆಲ್ಲೋ ತನಕ ಹೋರಾಟ,
ಎಲ್ಲಿವರೆಗೂ ಹೋರಾಟ,
ಗೆಲ್ಲೋವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಸ್ವಲ್ಪ ಹಿಂದೆ ಹೋಗ್ರಿ.
ಅದಕ್ಕೆ ನಿಮಗೆ ಅಲೋ ಮಾಡೋಕ್ಕೆ ಆಗಲ್ಲ.
ಒಂದು ಸೆಕೆಂಡ್ ಸರ್, ನೀವು ಹೇಳಿದಕ್ಕೋಸ್ಕರ ನಾವು ಮಾತಾಡ್ತೀವಿ. IG ಸಾಹೇಬರು ಕೊಟ್ಟಿದ್ದೀವಿ ಏನು ಸರ್, ಪರ್ಮಿಷನ್ ಕೊಡೋದು ಹೋಗೋದು ನಿಮಗೆ ಬಿಟ್ಟು ಅಲ್ವಾ? ನಾವು ಕಾರ್ಯಕ್ರಮ ಮಾಡಬೇಕಾದ್ರೆ ಇನ್ಫಾರ್ಮೇಷನ್ ನಿಮ್ಗೆ ಕೊಟ್ಟಿದ್ದೀವಿ. ನಾವು ನಿಮ್ಗೆ ತಿಳಿದಿರಾ, ಡಿಪಾರ್ಟ್ಮೆಂಟ್ ತಿಳಿದಿರ ಮಾಡಿದ್ರೆ ನಮ್ಮ ತಪ್ಪು. ನೀವು ಯಾಕೆ ತಡೀತಾ ಇದ್ದೀರಾ? ನಾವೇನಾದ್ರೂ
ಪರ್ಮಿಷನ್ ನೀವು ತೋರಿಸಿ ಹೋಗಿ.
ಏನಾದರೂ ಭಗ್ನ ಮಾಡಿದ್ರೆ ನಮ್ಮಿಂದ ರಸ್ತೆಗೆ ಸಾರ್ವಜನಿಕ ತೊಂದರೆ ಆದ್ರೆ ನೀವು ನಮ್ಮನ್ನು ತಡಿಬೇಕು ಸರ್. ನೀವು
ಪರ್ಮಿಷನ್ ತಾವು ಯಾವ್ದಕ್ಕೆ ಕೊಡ್ತೀರ ನಮ್ಗೆ? ಯಾವ್ದಕ್ಕೂ ಕೊಡಲ್ಲ.
ಇಲ್ಲ, 100% ಇದು ಪ್ರೊಸೀಜರ್ ಫಾಲೋ ಮಾಡಿ ಅಂತ ಹೇಳಿದ್ದೀನಿ. ಇದು ರಮೇಶ್ ಅವರೇ, ಇದು ಆರ್ಗ್ಯುಮೆಂಟ್ಗೆ ಪ್ಲೇಸ್ ಅಲ್ಲ. ನಿಮಗೆ ಪರ್ಮಿಷನ್ ಇಲ್ಲ, ನಾವು ಅಲೋ ಮಾಡಲ್ಲ.
ಕರೆಕ್ಟ್ ಸರ್, ಈಗ
ನಮ್ಮಿಂದ ಏನ್ ತೊಂದರೆ ಆಗ್ತಿದೆ?
ಪರ್ಮಿಷನ್ ತೊಂದರೆ ಪ್ರಶ್ನೆ ಅಲ್ಲ.
ಮುಂದಿನ ಜಿಲ್ಲೆಯವ್ರು ಬಿಡಲ್ಲ ಇವ್ರೇ. ರಮೇಶ್, ಮುಂದಿನ ಜಿಲ್ಲೆಯವ್ರು ಬಿಡಲ್ಲ, ಅವರು ವೆಯ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ಯೋಚನೆ ಮಾಡಿ ಮಾತಾಡಿ. ನಮಗೂ ನಿಮಗೂ ತಪ್ಪಾಗಲ್ಲ, ಮಾತಾಡಿಪ್ಪ. ಅಲ್ಲಿ ಮುಂದಿನ ಡಿಸ್ಟ್ರಿಕ್ಟ್ ಅವ್ರು ಬಿಡಲ್ಲ, ಅವ್ರು ಬಿಡಲ್ಲ, ಅವ್ರು ಬಿಡಲ್ಲ
ನೀವು ದೊಡ್ಡವ್ರು ಸರ್, ಸರ್. ಬಿಡುವುದು ಹೋಗೋದು ಸೆಕೆಂಡ್ರಿ ಸರ್. IG sir ದೊಡ್ಡವರಲ್ಲ ನಮ್ಮ ಸ್ಟೇಟ್ ಅಲ್ಲಿ.
ಪರ್ಮಿಷನ್ ಕೊಡ್ಬೇಕು.
ಪರ್ಮಿಷನ್ ನಾವು ಕೊಟ್ಟಿದ್ದೀವಿ ಈಗಾಗಲೇ.
ಒನ್ ಡೇ ನೀವು ಟೈಮಿಂಗ್ ಇಲ್ಲ, ನೀವು ನಿನ್ನೆ ಕೊಟ್ಟಿದ್ದೀರಿ.
ಅಲ್ಲ ಸರ್, ರಾಜಕೀಯ ನಾಯಕರು ಉದ್ದೇಶ ಇಟ್ಟುಕೊಂಡು ನಮ್ಗೆ ಪರ್ಮಿಷನ್ ಕೊಡಲ್ಲ.
IG ಸಾಹೇಬ್ರಿಗೆ 11ನೇ ತಾರೀಕು ಕೊಟ್ಟಿದ್ದೀವಿ.
ಏನ್ ಸರ್ ಮಾಡೋದು ನೀವು? ನಾವು
ಸರ್, ನೀವೇ ಕ್ರೆಡಿಟ್ ತಗೊಳ್ಳಿ.
ಚೂರು ತೋರಿಸ್ತಾ ಇದ್ದಾರೆ.
ಬೇಡ, ಜಗಳ ಬೇಡ. ಅದಕ್ಕೆ ಒಂದು ಡಿಸಿಷನ್ ಬನ್ನಿ. ಇವತ್ತು ಪರ್ಮಿಷನ್ ಇಲ್ಲ, ಹೋಗೋಕ್ಕೆ ಬೇಡ ಅಂತ ಹೇಳ್ತಾರೆ. ಮುಂದಿನ ಡಿಸ್ಟಿಕ್ ಅವರು ಬೆಂಗಳೂರು ರೂರಲ್ ಅವರು ಕಾಯ್ತಾ ಇದ್ದಾರೆ. ಇವಾಗ ನಮಗೂ ನಿಮಗೂ ದೇಶಗಳು ನಾವು ಬಿಟ್ಟರು ಅವ್ರು ಬಿಡಲ್ಲ. ಅದಕ್ಕೇನೋ
ಬಿಟ್ಕೊಡಿ, ಅಲ್ಲಿ ಹೋಗಿ ಮಾತಾಡ್ಕೊಳ್ಳಿ.
ಇಲ್ಲೆಲ್ಲ ಬಿಟ್ಕೊಡಿ ಸರ್. ಆ ಡಿಸ್ಟಿಕ್ ಅಲ್ಲಿ ನಾವಿರ್ತೀವಲ್ಲ, ನಾವೇ ಮಾತಾಡ್ತೀವಲ್ಲನು.
ನಿನ್ನೆಯಿಂದ ಚಿಂತಾಮಣಿಯಿಂದ ಇಲ್ಲಿಗೆ ಬಂದ್ವಿ. ಚಿಂತಾಮಣಿಯಿಂದ ಇಲ್ಲಿಗೆ ಎಚ್ ಕ್ರಾಸ್ ಬರೋದಕ್ಕೆ ನಾವು ಒಂದು ಪರ್ಮಿಷನ್ ಕೊಟ್ಟಿದ್ವಿ. ಅದು ಕೊಟ್ಟಿದ್ದೀರಾ ಸರ್?
ನಾನು ಪರ್ಮಿಷನ್ ಕೊಟ್ಟಿಲ್ಲ.
ಮತ್ತೆ ಯಾಕೆ ಬಿಟ್ರು ನೀವು?
ಮತ್ತೆ ಈ ತರ ಕ್ರಾಸ್ ಮಾಡಕ್ ಬರಬೇಡಿ.
ಹಂಗಲ್ಲ ಸರ್, ಈಗ ಪ್ರಶ್ನೆಗೆ ನಿಮ್ಮ
ಒಂದ್ ಸೆಕೆಂಡ್ ಇರಪ್ಪ, ಒಂದ್ ಸೆಕೆಂಡ್ ಇರಿ ಇರಿ, ಒಂದ್ ಸೆಕೆಂಡ್, ಅದಕ್ಕೆ ಹೇಳ್ತೀನಿ. ಆಲ್ರೆಡಿ ಹೇಳಿದ್ದೀನಿ, ಈ ನೆಕ್ಸ್ಟ್ ಸಲ ಹೇಳ್ಬೇಕು. ನಾನು ಆಲ್ರೆಡಿ ಹೇಳಿದ್ದೀನಿ, ನಮಗೆ ಇರೋ ನಿಮ್ಮ ಮೇಲೆ ಅಭಿಮಾನದಿಂದ ನಾನು ಎಲ್ಲೂ ತಡೆದಿಲ್ಲ. ಇಲ್ಲಿ ಬಂದಿದ್ದಾರೆ, ಮುಂದೆ ಪರ್ಮಿಷನ್ ಇಲ್ಲ, ಅದಕ್ಕೆ ನಾನು ಬಿಡಲ್ಲ.
ಸರ್, ಅಲ್ಲಿನ ಅಧಿಕಾರಿಗಳಿಗೂ ನಮಗೂ ಏನು ದ್ವೇಷ ಇಲ್ಲ. ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀವಿ. ನಿಮ್ಮ ನಮ್ಮ ಮಧ್ಯೆ ಇರೋ ಅಭಿಮಾನ ನಾವು ಅವ್ರ ಮಧ್ಯನೂ ಬೆಳೆಸ್ಕೊಂತೀವಿ.
ಒಂದ್ ನಿಮಿಷ ಸರ್, ಈಗ ನಿಮಗೆ ಗೊತ್ತಿದೆ, ನಿಮ್ಮ ಮನಸ್ಸಲ್ಲಿದೆ ಇದು ನಡೀತಾ ಇರ್ತಕ್ಕಂಥದ್ದು ರಾಂಗ್ ಅಂತ ಪೊಲೀಸ್ ಇಲಾಖೆಯವ್ರಿಗೆ ಗೊತ್ತಿದೆ.
ವೆಂಕಟರಾಮ್ ಅವರೇ, ಈಗ ಬೆಳಿಗ್ಗೆಯಿಂದ 3-4 ಸಲ ವಿಜಯ ನರಸಿಂಹ ಅವರು ತಿಳಿಸಿದ್ದೀನಿ, ಕವಾಲ್ ಮಾಸ್ಟರ್ ತಿಳಿಸಿದ್ದೀನಿ.
ಹೌದು, ಪರ್ಮಿಷನ್ ಅಂತಾರೆ.
ಪರ್ಮಿಷನ್ ಇಲ್ಲದೆ 100%
ಈಗ ನಮಗ್ ಪರ್ಮಿಷನ್ ಬೇಕು ಸರ್, ಅಂಬೇಡ್ಕರ್ ಅವ್ರಿಗೂ ಪರ್ಮಿಷನ್ ಕೊಡ್ತೀರಾ?
ನಮ್ಗೆ ಗೊತ್ತಿಲ್ಲ, ಅದು ನಮ್ಗೆ ಗೊತ್ತಿಲ್ಲ. ನಮ್ಗೆ ಮೇಲೆ
ಅಂಬೇಡ್ಕರ್ ಅವ್ರ ವಿಚಾರಕ್ಕೂ ಪರ್ಮಿಷನ್ ಬೇಕಾ?
ನಮ್ಗೆ ಗೊತ್ತಿಲ್ಲ ವೆಂಕಟರಾಮ್, ಅದು ಪರ್ಮಿಷನ್ ಇಲ್ಲ. ನಾವು
ಫೈನಲ್ ಆಗಿ ನೀವು ಬಿಡಲ್ಲ ಅನ್ನೋದಾ?
ಹೌದು ಹೌದು.
ಚಿಂತಾಮಣಿಯಲ್ಲೇ ಬಿಡದಿರ ಇರುವುದು.
ಈಗ ಹಿಂಗ್ ಮಾತಾಡಿದ್ರೆ ಹಿಂಗ್ ಆಗ್ಲೇ
ವಿಶ್ವಾಸ ಇರ್ಬೇಕಾದ್ರೆ ನೀವು ಅಲ್ಲೇ ತಡಿ ಬಿಡ್ಬೇಕೀಗ.
ಯಾರಿಗೂ
ನೋಡಿ, ಮತ್ತೆ ಆಗ್ಲೇ ಕ್ರಾಸ್ ಮಾಡಕ್ ಬರ್ಬೇಡಿ. ಚಿಂತಾಮಣಿಯಲ್ಲಿ ಬಿಡ್ಬೇಕಿತ್ತು, ಅದು ಇದು ಅಂತ.
ನಾವು ಪರ್ಮಿಷನ್ ಕೊಟ್ಟಿದ್ದೀವಿ, ಫಾರ್ಮಾಲಿಟಿ ಪರ್ಮಿಷನ್ ಕೊಡಬೇಕು, ತಗೋಬೇಕು.
Permission ತಗೋಬೇಕಲ್ಲ.
ಕೊಟ್ಟಿದ್ದೀವಿ ಸರ್. ಕೊಡೋದು ಬಿಡೋದು ಅವ್ರಿಗೆ ಸರ್, ಕೊಡೋದು
ಜಾಮ್ ಆಗ್ತಾ ಇದೆ, ದಯವಿಟ್ಟು ನಾವು ಪ್ರಿವೆಂಟಿವ್ ಅರೆಸ್ಟ್ ಮಾಡ್ತೀವಿ ನೀವು.
ಸರ್, ನಮ್ ಬಿಟ್ರೆ ನಾವು ನಡ್ಕೊಂಡು ಹೋಗ್ತಿರಲ್ಲ ಒಂದ್ ಸೈಡ್.
ಬಂಧುಗಳೇ, ಏನು ಈ ದಿನ ಚಿಂತಾಮಣಿ ನಗರದಿಂದ ಎಚ್ ಕ್ರಾಸ್ ಬಳಿ ಬಂದು ರಾತ್ರಿ ಇಲ್ಲಿ ಸ್ಟೇ ಇದ್ದು ಇವತ್ತು ಬೆಂಗಳೂರಿನ ವಿಧಾನಸೌಧ ಕಡೆ ಹೋಗಬೇಕಾಗಿರ್ತಕ್ಕಂಥ ಹೋರಾಟಗಾರರನ್ನು ಯಾಕೆ ಪೊಲೀಸ್ ಇಲಾಖೆಯವರು ತಡೀತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮಗೇನೋ ಅರ್ಥ ಆಗ್ತಾ ಇಲ್ಲ. ಈಗ ಪರ್ಮಿಷನ್ ಕೊಡಬೇಕಾಗಿರ್ತಕ್ಕಂಥವ್ರು ಪೊಲೀಸವರು. ಈಗಾಗಲೇ ನಾವು ಅವರಿಗೆ DG ಅವ್ರಿಗಾಗಿರ್ಬೋದು, IG ಅವ್ರಿಗಾಗಿರ್ಬೋದು, ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರಿಗೆ ಎಲ್ರಿಗೂ ಸಹ ಲೆಟರ್ಗಳನ್ನು ಕೊಟ್ಟಿದ್ದೇವೆ. ಕೊಡೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಿದ್ದ ವಿಚಾರ. ಹೋರಾಟ ಮಾಡೋದು ನಮ್ಮ ಹಕ್ಕದು. ಹೋರಾಟ ನಾವೇನಾದರೂ ವಿಕೃತವಾಗಿ ವಿರೋಚಿತವಾಗಿ ಬೇರೆ ರೀತಿಯಲ್ಲೇನಾದರೂ ಮಾಡಿದ್ರೆ ಅದು ನಿಮಗೆ ಮುಜುಗರ ಆದರೆ ನಮ್ಮನ್ನು ಅರೆಸ್ಟ್ ಮಾಡೋದಕ್ಕೆ ನಿಮಗೆ ಕಾನೂನಲ್ಲಿ ಅವಕಾಶ ಇದೆ. ನಾವು ಯಾರ ವಿರುದ್ಧನೂ ಘೋಷಣೆ ಕೂಗ್ತಾ ಇಲ್ಲ. ನಮ್ಮ ಹಕ್ಕುಗಳಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ಮತ್ತು ಇಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಿಗೆ ಈ ಮೂಲಕ ನಾನು ಒಂದೇ ಹೇಳೋದು, ದಯವಿಟ್ಟು ಇದನ್ನು ಬೆಳೆಸೋಕೆ ಹೋಗಬೇಡಿ.
ನಮ್ಮನ್ನ ಬಿಟ್ಟರೆ ವಿಧಾನಸೌಧದ ತನಕ ನಮ್ಮ ಅಹವಾಲನ್ನು ವಿಧಾನಸೌಧದಲ್ಲಿರ್ತಕ್ಕಂಥ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಇಲಾಖೆಯವ್ರಿಗೆ ಕೊಡ್ತೀವಿ. ನಮ್ಮನ್ನು ತಡೆದ್ರೆ ರಾಜ್ಯ ಮಟ್ಟದ ವಿಷಯ ಮಾಡೋದಕ್ಕೆ ನೀವೇ ಕಾರಣರಾಗ್ತೀರಿ. ಇದಂತೂ ಸತ್ಯ. ಇದು ಇಲ್ಲಿಗೆ ನಿಲ್ಲೋದಲ್ಲ. ನೀವು ತಡಿಲಿಲ್ಲ ಅಂದರೆ ನಾವು ಮಾತ್ರ, ತಡೆದ್ರೆ ರಾಜ್ಯ ಮಟ್ಟದ ಇಶ್ಯೂ ಆಗುತ್ತೆ. ಆಗ ಮತ್ತೆ ನೀವೇ ಅದಕ್ಕೆ ಹೊಣೆಗಾರರಾಗ್ತೀರಿ, ಪೊಲೀಸ್ ಇಲಾಖೆಯವರಾಗಿರ್ಬೋದು, ಯಾರೇ ಆಗಿರ್ಬೋದು. ಇದು ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ವೈಯಕ್ತಿಕ ವಿಚಾರಕ್ಕಾಗಲ್ಲ. ಈ ದೇಶದ ಕಾನೂನನ್ನು ಬರೆದಂಥ ಕಾನೂನು ತಜ್ಞರಿಗೆ ಆಗಿರ್ತಕ್ಕಂಥ ಅವಮಾನಕ್ಕೆ ಆ ಅವಮಾನವನ್ನು ಸರಿಪಡಿಸಿ ಅಂತ ನಾವು ಈಗ ಇಲ್ಲಿರ್ತೀವಿ, ಇದೇ ಚೌಟ್ರಿಯಲ್ಲಿ ಇರ್ತೀವಿ. ಇಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯವ್ರಿಗೆ ಹೇಳ್ತಾ ಇದ್ದೀವಿ, ಇಲ್ಲ ಇಲ್ಲಿರ್ತಕ್ಕಂಥ ಆಡಳಿತ ಅಧಿಕಾರಿಗಳಿಗೆ ಹೇಳ್ತಾ ಇರ್ತೀವಿ, ಇಲ್ಲ ರಾಜಕೀಯ ವ್ಯಕ್ತಿಗಳಿಗೆ ಆಗಲಿ, ನಿಮ್ಮಲ್ಲೇ ಯಾರಾದರೂ ಹೋಗಿ ಬಾಬಾ ಸಾಹೇಬ್ರಿಗೆ ಅಂಬೇಡ್ಕರ್ ಅವ್ರಿಗೆ ಹಾಕಿರ್ತಕ್ಕಂಥ ಬಟ್ಟೆಯನ್ನು ತೆಗೀರಿ, ನಾವು ಸ್ವಾಗತ ಮಾಡ್ತೀವಿ. ನಾವು ಯಾರು ಪ್ರತಿಷ್ಠೆಗೆ ತಗೊಂಡಿಲ್ಲ. ನೀವು ತಗೊಂಡಿದ್ದೀರಿ ಪ್ರತಿಷ್ಠೆಗೆ, ಆದರೆ ನಾವು ಪ್ರತಿಷ್ಠೆ ತಗೊಂಡಿಲ್ಲ. ಯಾರು ನೀವು ನಮ್ಮನ್ನು ವಿರೋಧ ಮಾಡ್ತಾ ಇದ್ದೀರಿ ಅವರೇ ಹೋಗಿ ಬಟ್ಟೆಯನ್ನು ತೆಗೀರಿ, ನೀವೇ ಹೂವಿನಾರ ಹಾಕಿ, ನಿಮಗೆ ಆ ಕ್ರೆಡಿಟ್ ಎಲ್ಲ ಬರಲಿ, ನಮಗೆ ಬೇಕಿಲ್ಲ. ನಮಗೆ ಹೋರಾಟಗಾರರಿಗೆ ದಾರಿ ಕೊಡಿ. ನಾವು ಹೈವೇಗೆ ಹೋಗಲ್ಲ, ನಮ್ಮ ದಾರಿಯಲ್ಲಿ ನಾವು ಹೋಗ್ತಾ ಇರ್ತೀವಿ. ನೀವು ತಡಿಲಿಲ್ಲ ಅಂದರೆ ವಿಧಾನಸೌಧ, ತಡೆದ್ರೆ ರಾಜ್ಯ ಮಟ್ಟದ ವಿಶ್ವ. ಇಷ್ಟ ಇದಂತೂ ಗ್ಯಾರಂಟಿ. ಪೊಲೀಸ್ ಇಲಾಖೆಯವ್ರಿಗೆ ಗೊತ್ತಿದೆ ನಾವು ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ಬಿಟ್ಟು ಪೊಲೀಸ್ ಇಲಾಖೆಯವ್ರಿಗೆ ಗೊತ್ತಿದೆ, ಅವ್ರಿಗೆ ಮನಸ್ಸಲ್ಲಿದೆ ಯಾಕಪ್ಪ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ವಿಚಾರದಲ್ಲೇ ನಾವು ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ಬಿಟ್ಟು. ಆದರೆ ಅವರಲ್ಲಿ ರಾಜಕೀಯವಾಗಿ ಅವರ ಹಿಡಿತ ಸಾಧಿಸಿರೋದ್ರಿಂದ, ಅವರು ಒಂದು ರಾಜಕೀಯ ವ್ಯವಸ್ಥೆಯಲ್ಲಿರತಕ್ಕಂಥದ್ರಿಂದ ಅವರು ಒಂದು ಸ್ವಲ್ಪ ಪಾಪ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಕಾರ್ಯಾಂಗ ಆಗಿರ್ಬೋದು, ರಾಜ್ಯಾಂಗ ಆಗಿರ್ಬೋದು, ಶಾಸಕಾಂಗ ಆಗಿರ್ಬೋದು, ಇವೆಲ್ಲವನ್ನು ಬರೆದಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರ ಅಡಿಯಲ್ಲೇ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಾವು, ನೀವು ಎಲ್ಲರೂ ಸಹ. ಅದಕ್ಕೆ ಅಡ್ಡಪಡಿಸಕ್ಕೆ ಬರೋದು ಇದು ಮೂರ್ಖತನದ ವಿವೇಚನೆಗೆ, ನಿಮ್ಮ ವಿವೇಚನೆಗೆ ಬಿಟ್ಟಿದ್ದಂಥ ವಿಚಾರ. ದಯವಿಟ್ಟು ನಮ್ಮನ್ನು ತಡಿಬೇಡ್ರಿ. ತಡೆದ್ರೆ ಅಂತೂ ನಾಳೆಯಿಂದ ಏನೇನು ನಡೆಯುತ್ತೆ ಅದಕ್ಕೆಲ್ಲ ನೇರ ಹೊಣೆ ಪೊಲೀಸ್ ಇಲಾಖೆ ಮತ್ತು ರಾಜ್ಯ ಸರ್ಕಾರ ಆಗುತ್ತೆ ಅಂತ ಹೇಳೋದಕ್ಕೆ ಈ ಮೂಲಕ ಇಷ್ಟಪಡ್ತೇನೆ.
ಯಾರಾದ್ರೂ ಮಾತಾಡ್ಕೊಳ್ಳಿ.
ಏನು ಇವತ್ತಿನ ದಿನ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ಟೌನಿನ ಏನೋ ಒಂದು ಸರ್ಕಾರಿ ಶಾಲೆ ಮುಂಭಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಕೊಳಕು ಬಟ್ಟೆಯನ್ನು ಸುತ್ತಿ ಸುಮಾರು ಒಂದು 8 ತಿಂಗಳಿಂದ ಅವಮಾನ ಮಾಡಿರ್ತಾರೆ. ಈ ವಿಚಾರವಾಗಿ ನಿರಂತರವಾಗಿ ನಮ್ಮ ಚಿಂತಾಮಣಿನ ಏನು ದಲಿತ ಹೋರಾಟಗಾರರು ಎಲ್ಲರೂ ಸೇರಿ ನಿರಂತರವಾಗಿ ಹೋರಾಟಗಳು ಮಾಡ್ತಾ ಇರ್ತಾರೆ. 13ನೇ ತಾರೀಕಿನಿಂದ ಏನು ವಿಧಾನಸೌಧ ಚಲೋ ಅನ್ನೋ ಒಂದು ಕಾರ್ಯಕ್ರಮನ ಚಿಂತಾಮಣಿ ಟು ವಿಧಾನಸೌಧ ಚಲೋ ಕಾರ್ಯಕ್ರಮ ಅಂದ್ಕೊಂಡಿದ್ದು, ಇವತ್ತಿನ ದಿನ ಚಿಂತಾಮಣಿಯಿಂದ ಎಚ್ ಕ್ರಾಸ್ಗೆ ತಲುಪಿರ್ತಾರೆ ಏನು ಹೋರಾಟಗಾರರು. ಇವತ್ತು ಇಲ್ಲಿಂದ ಚಿಂತಾಮಣಿ ಎಚ್ ಕ್ರಾಸಿಂದ ಹೊಸಕೋಟೆ ಹಾಗೂ ಬೆಂಗಳೂರು ತಲುಪೋ ಒಂದು ದಾರಿಯಲ್ಲಿ ಏನು ನಮ್ಮ ಬೆಂಗಳೂರು ಗ್ರಾಮಾಂತರ ಪೊಲೀಸ್ ಇಲಾಖೆಯವರು ಇಲ್ಲಿಂದ ಏನು ಒಂದು ನಮ್ಗೆ ಅನುಮತಿ ಇಲ್ಲ ಅಂತ ಹೇಳ್ಬಿಟ್ಟು ತಡೆ ಮಾಡ್ತಾ ಇದ್ದಾರೆ. ಏನು ಹೋರಾಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಆಗಿರುವಂಥ ಅವಮಾನನ ನಾವು ಅವರೊಂದು ಕೊಳಕು ಬಟ್ಟೆ ಸುತ್ತಿರೋದನ್ನ ತೆಗಿಯೋರ್ಗೆ ನಾವು ಏನೇ ಅರೆಸ್ಟೇ ಆಗಲಿ ಏನೇ ಆಗಲಿ ಆ ಒಂದು ಬೈಕ್ಗೆ ನಾವು ಹೋರಾಟ ನಿಲ್ಲಿಗೆ ನಿಲ್ಲಿಸ್ತೀರಾ, ನಮ್ಮ ಹೋರಾಟ ನಿರಂತರವಾಗಿ ಶಾಂತಿಯುತವಾಗಿರುತ್ತೆ. ಇದನ್ನ ಇನ್ನ ನಾವು ತಡಿಬೇಕಂದ್ರೆ ಒಂದು ಉಗ್ರವಾದ ಒಂದು ಹೋರಾಟವನ್ನ ನೋಡ್ತಾರಂತ ನಾವೊಂದು ತಮ್ಮ ಗಮನಕ್ಕೆ ನಾವು ನೀಡ್ತಾ ಇದ್ದೀರಿ. ಆದಷ್ಟು ಬೇಗ ನಮ್ಗೆ ಯಾವುದೇ ರೀತಿ ಅಡೆತಡೆಗಳಿಲ್ದಿರ ನಮ್ಮನ್ನ ನಮ್ಮ ಪಾಡಿಗೆ ನಮ್ಮ ಒಂದು ಏನು ಪಾದಯಾತ್ರೆ ಇದೆಯೋ, ನಮ್ಮ ವಿಧಾನಸೌಧ ಚಲೋ ಏನಿದೆಯೋ ಅದಕ್ಕೆ ಏನು ಅಡೆತಡೆ ಕೊಡ್ತೀರಾ, ಏನೋ ಒಂದು ಪೊಲೀಸ್ ಇಲಾಖೆ ನಮ್ಗೆ ಸಹಕರಿಸ್ಬೇಕಂತ ತಮ್ಮ ಗಮನಕ್ಕೆ ನಾವು ಇದನ್ನ ನೀಡ್ತಾ ಇದ್ದೀರಿ. ಜೈ ಭೀಮ್.
ಜೈ ಭೀಮ್.